ಹಾಯ್, ನಮಸ್ತೆ. ನಾನು ನಿಮ್ಮ Nandini Gowda Malnad. ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಇವತ್ತಿನ ವಿಷಯ ಅಂದರೆ ಇವತ್ತು ಒಂದು ಆಯುರ್ವೇದಿಕ್ ಬಗ್ಗೆ ನಿಮಗೆ ತಿಳಿಸ್ಬೇಕು ಅಂತ ಹೇಳಿಬಿಟ್ಟು ಬಂದಿದ್ದೀನಿ. ಇವತ್ತು ನನ್ನ ವಿಡಿಯೋದ ಹೆಡ್ಡಿಂಗ್ನ ನೋಡಿದ್ದೀರಾ, ಯಾವುದ್ರ ಬಗ್ಗೆ ಹೇಳ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ನಿಮಗೆ ಈಗಾಗಲೇ ಗೊತ್ತಾಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಾನು ಒಂದು ಆಯುರ್ವೇದಿಕ್ ಸಸ್ಯದ ಬಗ್ಗೆ ಹೇಳ್ತಾ ಇದ್ದೀನಿ. ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಎಲ್ಲರ ಮನೇಲೂ ಉಪಯೋಗಿಸ್ತೀರಾ. ಹೇಳಬೇಕು ಅಂದರೆ ಯಾರ ಮನೇಲಿ ಇದನ್ನು ಉಪಯೋಗಿಸ್ತಲೇ ಇರುವಂತಹ ಮನೆಯೇ ಇಲ್ಲ. ಪ್ರತಿ ಒಂದು ಮನೆಯಲ್ಲೂ ಸಹ ಇದನ್ನು ನೀವು ಉಪಯೋಗಿಸ್ತಾ ಇದ್ದೀರಾ. ಇವಾಗ ಇದನ್ನು ಅಡುಗೆಯಲ್ಲಿ ಉಪಯೋಗಿಸೋದ್ರಿಂದ ವೆಜ್ಜು, ನಾನ್ ವೆಜ್ಜು ಯಾವುದೇ ರೀತಿಯ ಅಡುಗೆನ ಮಾಡಿದ್ರೂ ಸಹ ನೀವು ಇದನ್ನು ಉಪಯೋಗಿಸ್ತೀರಾ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ಹೇಗೆ ಮಾಡಬೇಕು, ಏನಕ್ಕೆ, ಯಾವ ಕಾಯಿಲೆಗೆ ಅಥವಾ ಇದರಿಂದ ಏನಕ್ಕೆ ಒಳ್ಳೆಯದು ಅಂತ ನಾನು ತಿಳಿಸ್ಕೊಡ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಇದರದ್ದು ಔಷಧಿ ಏನು ಮಾಡ್ತೀವಿ ಅದನ್ನು ನಾನು ಮನೆಯಲ್ಲಿ ಉಪಯೋಗಿಸಿದ್ದೀನಿ. ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು ಅಂತ ನನಗೆ ಅನ್ನಿಸ್ತು. ನಾನು ಯಾವುದೇ ಒಂದು ಆಯುರ್ವೇದಿಕ್ ಟಿಪ್ಸ್ನ ನಿಮಗೆ ಹೇಳಬೇಕು ಅಂದರೆ ಅದನ್ನು ನಾನು ಮನೆಯಲ್ಲಿ ಒಂದು ಸತಿ ಟ್ರೈ ಮಾಡಿ ಅದರಿಂದ ಒಳ್ಳೆಯ ರಿಸಲ್ಟ್ ಬಂದರೆ ಮಾತ್ರ ನಾನು ತಿಳಿಸೋದು, ಇಲ್ಲ ಅಂದರೆ ತಿಳಿಸಲ್ಲ. ಹೇಳಬೇಕಂದ್ರೆ ಇವಾಗ ಹಳ್ಳಿ ಸೈಡು ಹೆಚ್ಚಾಗಿ ಅದನ್ನು ಬೆಳ್ಕೊಳ್ತಾರೆ, ಸಿಟಿಯಲ್ಲಿ ಬೆಳ್ಕೋಬೋದು. ಅದು ಹೇಳಬೇಕು ಅಂದರೆ ಕೊತ್ತಂಬರಿ ಬೀಜ ಅಂತ ನಿಮಗೆಲ್ಲ ಗೊತ್ತಿರುತ್ತೆ. ಎಲ್ಲ ಅಡುಗೆ ಮಾಡುವ ಗೃಹಿಣಿಯರಿಗಂತೂ ಕೊತ್ತಂಬರಿ ಅಂದ ತಕ್ಷಣವೇ ಗೊತ್ತಾಗುತ್ತೆ. ಅದನ್ನು ನೀವು ಒಂದು ಪಾಟಲ್ಲೂ ಸಹ ಸಿಟಿ ಸೈಡಲ್ಲಿ ಬೆಳ್ಕೊಬೋದು. ಅದರದ್ದು ಬೀಜನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಹುಟ್ಟುತ್ತೆ. ಅದನ್ನು ಉಪಯೋಗಿಸ್ಕೋಬೋದು. ಹಾಗೆ ಬೆಳೆಯೋಕ್ಕೆ ಆಗೋದೇ ಇಲ್ಲ ಅನ್ನೋರು ಮಾರ್ಕೆಟಲ್ಲೇ ಸಿಗುತ್ತೆ, ಅದನ್ನು ಉಪಯೋಗಿಸ್ಬೋದು. ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಕೊತ್ತಂಬರಿ ಬೀಜ ಹಾಗೂ ಸೊಪ್ಪು, ಅದರದ್ದು ಕಾಂಡ, ಅದರದ್ದು ಎಲೆ ಪ್ರತಿಯೊಂದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದನ್ನು ಹೇಗೆ ಉಪಯೋಗಿಸ್ಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಹಾಗೆ ಕೊತ್ತಂಬರಿ ಸೊಪ್ಪು ಹೇಗಿರುತ್ತೆ ಅಂತ ಒಂದು ಸತಿ ತೋರಿಸ್ತೀನಿ. ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಅದು ಹೇಗಿದೆ ಅಂತ ಒಂದು ಸತಿ ನೋಡ್ಕೊಳ್ಳಿ. ನೋಡಿ, ಈ ರೀತಿ ಇರುತ್ತೆ ಕೊತ್ತಂಬರಿ ಸೊಪ್ಪು. ಗೊತ್ತಿಲ್ಲದವರು ತಿಳ್ಕೊಳ್ಳಿ, ಗೊತ್ತಿದ್ದವ್ರಿಗೆ ಓಕೆ, ನಿಮಗೆ ಗೊತ್ತಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಗೊತ್ತಿಲ್ಲದೆ ಹೋದರೂ ಈ ರೀತಿ ಕೊತ್ತಂಬರಿ ಸೊಪ್ಪು ಇರುತ್ತೆ. ಇದು ನಾವು ಮನೆಯಲ್ಲೇ ಬೆಳೆದಿರೋದು, ತುಂಬಾ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬೆಳ್ಕೊಂಡಿದ್ದೀವಿ. ಹಾಗಾಗಿ ಇದನ್ನು ನಾವು ಉಪಯೋಗ ಮಾಡ್ಕೊಳ್ತೀವಿ. ಏನಪ್ಪ ಇವಳು ಕೊರಿತಾ ಇದ್ದಾಳೆ ಅಂತ ಅಂದ್ಕೋಬೇಡಿ. ಇದ್ರದ್ದು ಹೇಗೆ ಉಪಯೋಗಿಸ್ಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ.
ನಾನು ಹೇಗೆ ಇದನ್ನು ರೆಡಿ ಮಾಡ್ಕೊಳ್ತೀನಿ ಅನ್ನೋದನ್ನು ನಾನು ಕೆಲವೊಂದನ್ನು ಬರೆದಿಟ್ಕೊಳ್ತೀನಿ. ನನಗೆ ಅದು ಮರ್ತು ಹೋಗುತ್ತೆ. ಏಕೆಂದರೆ ಒಂದೊಂದು ಔಷಧಿ ಗುಣ ಇರುವಂಥ ಸಸ್ಯಗಳು ತುಂಬಾ ಸಿಗುತ್ತೆ. ಅದರಲ್ಲಿ ನಾನು ಕೆಲವೊಂದು ಔಷಧಿಗಳು ಇರುವಂತಹ ಸಸ್ಯಗಳ ಹೆಸರು ಹಾಕಿಬಿಟ್ಟು ಅದರದ್ದು ಇಂತಿಂಥ ಉಪಯೋಗಕ್ಕೆ ಅಂತ ನಾನು ನೋಟ್ ಮಾಡಿ ಇಟ್ಕೊಳ್ತೀನಿ. ಎಲ್ಲ ಟೈಮಲ್ಲೂ ವೀಡಿಯೋಗಳು ಸಿಗಲ್ಲ ನಮಗೆ, ಅದು ಏನಕ್ಕೆ ಉಪಯೋಗ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗಲ್ಲ. ಹಾಗೆ ಬರೆದಿಟ್ಕೊಂಡ್ರೆ ಅದು ಏನಕ್ಕೆ ಉಪಯೋಗ ಅಂತ ನಮಗೆ ತಕ್ಷಣಕ್ಕೆ ಗೊತ್ತಾಗುತ್ತೆ. ಹಾಗಾಗಿ ನಾನು ಆ ರೀತಿ ಮಾಡ್ಕೊಳ್ತೀನಿ. ನನಗೆ ಮರ್ತೋಗುತ್ತೆ ಅನ್ನೋ ಕಾರಣಕ್ಕೆ ನಾನು ನೋಟ್ ಮಾಡಿ ಇಟ್ಕೊಳ್ತೀನಿ. ನೀವು ಸಹ ಆ ರೀತಿ ಮಾಡ್ಬೋದು. ನಾನೀಗ ಹೇಳೋದನ್ನು ನಿಮಗೆ ಬೇಕು ಅನಿಸಿದ್ರೆ ನೋಟ್ ಮಾಡಿ ಇಟ್ಕೊಳ್ಳಿ, ಇದರಿಂದ ನಿಮಗೆ ಸಹಾಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಈಗ ಇದು ಏನಕ್ಕೆ ಅಂತ ನಾನು ಹೇಳ್ತಾ ಹೋಗ್ತೀನಿ. ಇದು ತುಂಬಾ ಹೆಲ್ತಿಗೆ ಒಳ್ಳೆಯದು. ಇವಾಗ ನೀವು ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರು ಕೊತ್ತಂಬರಿ ಬೀಜನ ಅಗದು ನುಂಗಿದ್ರೆ ಗ್ಯಾಸ್ಟ್ರಿಕ್ ಸಮಸ್ಯೆ ಕಮ್ಮಿ ಆಗುತ್ತೆ. ಹಾಗೆ ಉರಿ ತೇಗು ಬರ್ತಾ ಇರುತ್ತೆ, ಆಗ ಸಹ ನೀವು ಏನು ಮಾಡಬೇಕು ಅಂದರೆ ಈ ಕೊತ್ತಂಬರಿ ಬೀಜನ ಅಗದು ನುಂಗೋದ್ರಿಂದ ಉರಿ ತೇಗು ಕಮ್ಮಿ ಆಗುತ್ತೆ, ತಕ್ಷಣಕ್ಕಂತೂ ಕಮ್ಮಿ ಆಗುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನೀವೀಗ ನಾನ್ ವೆಜ್ ಎಲ್ಲ ತಿಂದಿರ್ತೀರ, ತುಂಬ ಹೊಟ್ಟೆ ನೋವು ಬರ್ತಾ ಇರುತ್ತೆ, ಏನಪ್ಪ ಮಾಡೋದು ಅಂತ ಅಂದ್ಕೊಳ್ತಿರ್ತೀರ. ಆ ಟೈಮಲ್ಲಿ ಕೊತ್ತಂಬರಿ ಬೀಜನ ಅಗದು ತಿಂದು ಅದರದ್ದು ನೀರು ಕುಡಿದ್ರೆ ಸ್ವಲ್ಪ ನಿಮಗೆ ಕಮ್ಮಿ ಆಗುತ್ತೆ, 100% ಕಮ್ಮಿ ಆಗುತ್ತೆ. ಬೇಕಾದರೆ ಉಪಯೋಗಿಸಿ ನೋಡಿ. ಹಾಗೆ ಇದರಲ್ಲಿ ಯಾವುದು ಅಂಶ ಹೆಚ್ಚಿದೆ ಅಂದರೆ ವಿಟಮಿನ್ ಸಿ ಅಂಶ ಇದರಲ್ಲಿ ಇದೆ. ವಿಟಮಿನ್ ಸಿ ಅಂಶ ಇರುವಂತಹ ವಸ್ತು ನೀವು ಯಾವುದೇ ಸೇವನೆ ಮಾಡಿದ್ರೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಹಾಗೂ ನೀವು ಹೆಲ್ತಿಯಾಗಿ ಇರ್ಬೋದು. ಹಾಗೆ ಇವಾಗ ನೀವು ಹೇಳಬೇಕಂದ್ರೆ ಇವಾಗ ಮೆಡಿಕಲಲ್ಲಿ ಟ್ಯಾಬ್ಲೆಟ್ಸ್ ತಿಂತೀರಾ, ಹಾಗೆ ಡಾಕ್ಟ್ರ್ ಹತ್ರ ಹೋಗ್ತೀರಾ. ನಾವು ಆಯುರ್ವೇದಿಕ್ಕು ಉಪಯೋಗಿಸೋದೇ ಇಲ್ಲ. ಈ ಥರ ಡಾಕ್ಟ್ರದ್ದು ಟ್ಯಾಬ್ಲೆಟ್ಸು ಮತ್ತು ಡಾಕ್ಟ್ರ್ ಹತ್ರ ಹೋಗೋದು, ಅಲ್ಲಿ ತುಂಬ ದುಡ್ಡು ಖರ್ಚು ಮಾಡೋದು, ಹೀಗೆಲ್ಲ ಮಾಡ್ತಾಯಿರ್ತೀವಿ. ನಾವು ಮನೆಯಲ್ಲಿರೋ ವಸ್ತುನೇ ಒಂದು ಸತಿ ಉಪಯೋಗಿಸಿ ನೋಡಬೇಕು. ಹಿರಿಯರು ಹೇಳಿರ್ತಾರೆ, ಅದನ್ನು ಕೇಳ್ಕೊಂಡಿರ್ತೀವಿ. ಅದನ್ನೆಲ್ಲ ನಾವು ಉಪಯೋಗಿಸಲ್ಲ ಅಂತ ಹೇಳಬಾರ್ದು. ಅದನ್ನು ನಾವು ಒಂದು ಸತಿ ಉಪಯೋಗಿಸಿ ನೋಡಿದ್ರೆ ಅದ್ರದ್ದು ಏನು ರಿಸಲ್ಟ್ ಅಂತ ಗೊತ್ತಾಗುತ್ತೆ. ಆಗ ಅದು ನಿಮಗೆ ಹೆಲ್ತಿಗೆ ಒಳ್ಳೆಯದಾಗುತ್ತಾ ಇಲ್ವಾ ಅಂತ ಅನಿಸುತ್ತೆ. ಆವಾಗ ನಿಮಗೆ ಗೊತ್ತಾಗುತ್ತೆ, ಓ ಇದನ್ನು ನಾನು ಉಪಯೋಗಿಸ್ಬೋದು ಅಂತ ಅನಿಸುತ್ತೆ. ಏಕೆಂದರೆ ನಾನು ಇವಾಗ ತುಂಬ ಆಯುರ್ವೇದಿಕ್ ಔಷಧಿಗಳನ್ನು ಉಪಯೋಗಿಸಿದ್ದೀನಿ, ಅದರಿಂದ ನನಗೆ ತುಂಬಾ ಒಳ್ಳೆಯ ರಿಸಲ್ಟ್ ಬಂದಿದೆ. ನಾನು ತುಂಬ ವೀಡಿಯೋಗಳನ್ನು ಮಾಡಿ ಹಾಕೋಕ್ಕಿದೆ. ನಾನು ಆಯುರ್ವೇದಿಕ್ ಬಗ್ಗೆ ಹಾಕ್ತಾನೇ ಇರ್ತೀನಿ, ಹಾಗೆ ಅಡುಗೆ ಬಗ್ಗೆ ಹಾಕ್ತಾ ಇರ್ತೀನಿ. ನಾನು ಯಾವುದೇ ಹೆಲ್ತಿಗೆ ಒಳ್ಳೆಯದಿರುವಂತಹ ವಿಷಯಗಳನ್ನೇ ತಿಳಿಸೋದು, ಹಾಗೆ ಹೆಲ್ತಿಗೆ ಒಳ್ಳೆಯದಿರುವ ಅಡುಗೆಗಳನ್ನೇ ನಾನು ತೋರಿಸೋದು. ಮತ್ತು ಹಳ್ಳಿ ಸೈಡ್ ಇರೋದ್ರಿಂದ ನಾವು ಹೆಚ್ಚು ಎಣ್ಣೆ ಉಪಯೋಗಿಸೋದಾದ್ರೂ ನಾವು ಕೊಬ್ಬರಿ ಎಣ್ಣೆನೇ ಉಪಯೋಗಿಸೋದು. ಹೀಗೆ ಎಲ್ಲ ಆಯುರ್ವೇದಿಕ್ಕು ಹೆಲ್ತಿಗೆ ಒಳ್ಳೆಯದಾಗಿರೋದಂತಲೇ ನಾವು ಉಪಯೋಗಿಸ್ತಾ ಹೋಗೋದು. ಹಾಗೆಯೇ ನಾನು ಇವಾಗ ಕೊತ್ತಂಬರಿ ಸೊಪ್ಪಿಂದು ಏನು ಮಾಡಬೇಕು ಅಂತ ಹೇಳ್ತೀನಿ. ಕೊತ್ತಂಬರಿ ಸೊಪ್ಪಲ್ಲಿ ಇವಾಗ ಕೊತ್ತಂಬರಿ ಇದೆಯಲ್ಲ, ಅದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದರಲ್ಲಿ ತುಂಬ ಬೇರಿಂದ ಹಿಡಿದು ಕಾಂಡದವರೆಗೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಇದು. ಮತ್ತು ಇದ್ರದ್ದು ಏನು ಮಾಡಬೇಕಂದ್ರೆ ಕೀಲು ನೋವು ಇದ್ದಾಗ ಕೊತ್ತಂಬರಿ ಸೊಪ್ಪನ್ನು ರಸನ ಜ್ಯೂಸ್ ಮಾಡಿ ಕುಡಿಬೇಕು. ಹೇಗಪ್ಪ ಅಂತ ಹೇಳಿದ್ರೆ, ಆ ಕೀಲು ನೋವು ಇರೋರು ಜ್ಯೂಸ್ ಮಾಡೋದಕ್ಕೆ ನಿಮಗೆ ಆಗಲ್ಲ ಅಂತ ಹೇಳಿದ್ರೆ ಅದರದ್ದು ರಸ ತಗೊಳ್ಳಿ. ಅಂದರೆ ಮಿಕ್ಸಿ ಜಾರಿಗೆ ಹಾಕಿಬಿಟ್ಟು ಅದನ್ನು ಚೆನ್ನಾಗಿ ಸೋಸ್ಕೊಂಡು ಆ ರಸನ ಸ್ವಲ್ಪ ನೀರು ಹಾಕಿ ಚೂರು ಬೆಲ್ಲ ಹಾಕಿಬಿಟ್ಟು ಒಲೆಯಲ್ಲಿ ಕುದಿಯೋಕ್ಕಿಡಿ, ಅಂದರೆ ಗ್ಯಾಸಲ್ಲಿ ಇಡಿ. ಏಕೆಂದರೆ ನಾವು ಹಳ್ಳಿ ಸೈಡ್ ಇರೋದ್ರಿಂದ ಒಲೆ ಅಂತ ಹೇಳ್ತಾ ಇದ್ದೀನಿ. ಗ್ಯಾಸಲ್ಲಿ ಇಡಿ. 2 ಗ್ಲಾಸು ನೀರನ್ನು 1 ಗ್ಲಾಸ್ನವರೆಗೂ ಆಗುವಷ್ಟು ಕುದಿಸ್ಬಿಟ್ಟು ಅದನ್ನು 1 ಗ್ಲಾಸ್ ಆದಮೇಲೆ ಸ್ವಲ್ಪ ಜೇನುತುಪ್ಪ ಹಾಕಿಬಿಟ್ಟು ಅದನ್ನು ಸೇವನೆ ಮಾಡೋದ್ರಿಂದ ನಿಮಗೆ ಕೀಲು ನೋವು ಕಮ್ಮಿ ಆಗ್ತಾ ಬರುತ್ತೆ. ಅದು ಸ್ವಲ್ಪ ಊತ ಬಂದಿದ್ರೆ, ಅಂದರೆ ಊದ್ಕೊಂಡಿದ್ರೂ ಸಹ ನಿಮಗೆ ಅದರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ಕಿಡ್ನಿ ಸಮಸ್ಯೆ ಇರೋರು ಪ್ರತಿದಿನ ಕೊತ್ತಂಬರಿ ಸೊಪ್ಪನ್ನು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕಿಡ್ನಿ ಸಮಸ್ಯೆ ಆದಷ್ಟು ಬೇಗ ಗುಣ ಆಗುತ್ತೆ. ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆಯೇ ಕೆಟ್ಟ ಕೊಲೆಸ್ಟ್ರಾಲ್, ಕೊತ್ತಂಬರಿ ಅಥವಾ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನ ಮಾಡಿ ಕುಡಿಯೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ನ ಅದು ಹೊರಗಡೆ ಹಾಕುತ್ತೆ. ಜೀರ್ಣಕ್ರಿಯೆಗೆ ಒಳ್ಳೆಯದು ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆಗೆ ಒಳ್ಳೆಯದು. ಜ್ಯೂಸನ್ನ ಹೇಗೆ ಮಾಡೋದಂದರೆ, ಒಂದು ಹಿಡಿ ಕೊತ್ತಂಬರಿ ಸೊಪ್ಪನ್ನ ತೊಗೊಂಡು ಕ್ಲೀನಾಗಿ ವಾಶ್ ಮಾಡಿಕೊಂಡು ಅದನ್ನು ನೀವು ಮಿಕ್ಸಿ ಜಾರಿಗೆ ಹಾಕಿ ರುಬ್ಬಿಬಿಟ್ಟು ಬೇಕಾದರೆ ಚೂರು ಉಪ್ಪು ಹಾಕ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಬೇಕಾದರೂ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಸೇವನೆ ಮಾಡಿ. ಇದರಿಂದ ನಿಮ್ಮ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಾಗುತ್ತೆ. ಹಾಗೆ ಹೇಳಬೇಕು ಅಂತ ಹೇಳಿದ್ರೆ, ಇವಾಗ ಉರಿ ಮೂತ್ರ ಇರೋರು ಕೊತ್ತಂಬರಿ ಸೊಪ್ಪಿಂದು ಜ್ಯೂಸ್ ಕುಡಿದ್ರೂ ಒಳ್ಳೆಯದು. ಹಾಗೆಯೇ ಕೊತ್ತಂಬರಿ ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಅದರದ್ದು ನೀರು ಕುಡಿದ್ರೂ ಉರಿ ಮೂತ್ರ ಕಮ್ಮಿ ಆಗುತ್ತೆ. ಇದರಲ್ಲಿ ರೋಗ ನಿರೋಧಕ ಶಕ್ತಿ ಇದೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದು ಕೊತ್ತಂಬರಿ ಸೊಪ್ಪಿನಲ್ಲಿ ವಿಟಮಿನ್ ಸಿ ಅಂಶ ಇದೆ ಅಂತ ಹೇಳಿದ್ದೀನಿ. ಇದು ಕಿತ್ತಳೆ ಹಣ್ಣು ಅಲ್ಲೂ ವಿಟಮಿನ್ ಸಿ ಅಂಶ ಇದೆ. ಈ ಥರ ಇದರಲ್ಲೂ ಸಹ ವಿಟಮಿನ್ ಸಿ ಅಂಶ ಇದೆ. ಇದು ಕಿತ್ತಳೆ ಹಣ್ಣಿಗಿಂತಲೂ ಒಳ್ಳೆಯದು. ಇದನ್ನು ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೀವು ಇದನ್ನು ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದರೆ ಏನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ಕೊತ್ತಂಬರಿ ಸೊಪ್ಪನ್ನು ಜ್ಯೂಸ್ ಮಾಡಿ ಅದಕ್ಕೆ ಸ್ವಲ್ಪ ಜೀರಿಗೆ ಹಾಕಿ ಚೂರು ಕಾಳುಮೆಣಸು ಹಾಕಿ ಸೇವನೆ ಮಾಡಿದ್ರೆ ಅದು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು.
ಇವಾಗ ಪ್ರತಿಯೊಂದು ಅಡುಗೆಲೂ ನಾವು ಅದನ್ನೇ ಉಪಯೋಗಿಸ್ತೀವಿ. ಹಾಗಾಗಿ ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕೊತ್ತಂಬರಿ ಸೊಪ್ಪನ್ನ ಹಾಕ್ದಲೇ ಇರುವಂತಹ ಅಡುಗೆನೇ ಇಲ್ಲ. ಯಾವ ಅಡುಗೆಗೂ ಅದನ್ನು ಹಾಕಿದ್ರೆ ಸ್ಮೆಲ್ಲೇ ಸಾಕು, ಅಡುಗೆ ಸಖತ್ತಾಗಿದೆ ಅಂತ ನಮ್ಗೆ ಅನ್ಸಲ್ವಾ? ಅದೇ ರೀತಿ ಕೊತ್ತಂಬರಿ ಸೊಪ್ಪನ್ನ ನಾವು ಉಪಯೋಗಿಸೋದ್ರಿಂದ ನಮ್ಮ ಆರೋಗ್ಯನೂ ತುಂಬಾ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಪೇಸ್ಟ್ ಮಾಡಿ ಅದನ್ನು ಫೇಸ್ಗೆ ಹಚ್ಚೋದ್ರಿಂದನೂ ಫೇಸು ಕ್ಲಿಯರ್ ಆಗುತ್ತೆ, ತುಂಬ ಚೆನ್ನಾಗಾಗುತ್ತೆ, ಬ್ಲ್ಯಾಕ್ ಹೆಡ್ಸ್ ಹೋಗುತ್ತೆ, ಕಲೆಗಳಿದ್ರೆ ಹೋಗುತ್ತೆ. ಅದಕ್ಕೆ ಸ್ವಲ್ಪ ನಿಂಬೆ ರಸ ಹಾಕಿ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಪುದೀನ ಸೊಪ್ಪು, ಹಾಗೆ ಒಂದು ಚೂರು ಶುಂಠಿ ಮೂರನ್ನು ಮಿಕ್ಸ್ ಮಾಡಿ ಕುಡಿದ್ರೆ ದೇಹಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಮೂಲವ್ಯಾಧಿ ಇದ್ದವರು ಸಹ ಕೊತ್ತಂಬರಿ ಸೊಪ್ಪಿನ ಜ್ಯೂಸನ್ನ ಮಾಡಿ ಕುಡಿಯೋದ್ರಿಂದ ಮೂಲವ್ಯಾಧಿ ಕಮ್ಮಿ ಆಗ್ತಾ ಬರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಹಾಗೆ ಪುದೀನ ಸೊಪ್ಪು ಮತ್ತು ಚೂರು ಅರಿಶಿನ ಹಾಗೆ ಕೊತ್ತಂಬರಿ ಸೊಪ್ಪು ಮೂರನ್ನು ಸ್ವಲ್ಪ ನುಣ್ಣಗೆ ಅರೆದುಬಿಟ್ಟು ನಿಮಗೆ ಬಂಗಿದ್ದರೆ ಅಲ್ಲಿಗೆ ಹಚ್ಕೊಂಡ್ರೆ ಬೇಗ ಗುಣ ಆಗುತ್ತೆ, ಹಾಗೆ ಚೆನ್ನಾಗಿ ಆಗುತ್ತೆ. ಈ ಅಂಗಡಿಯಲ್ಲಿ ಸಿಗುವಂತಹ ವಸ್ತುಗಳನ್ನು ಉಪಯೋಗಿಸ್ಕೊಂಡು ನಿಮ್ಮ ಫೇಸ್ನ ಹಾಳು ಮಾಡ್ಕೋಬೇಡಿ. ಈ ಥರ ಆಯುರ್ವೇದಿಕ್ಕಲ್ಲಿ ಸಿಗುವಂಥದ್ದನ್ನು ನೀವು ಉಪಯೋಗಿಸ್ಕೊಂಡ್ರೆ ನಿಮ್ಮ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಕೊತ್ತಂಬರಿ ಸೊಪ್ಪಿನ ಬಗ್ಗೆ ನಾನು ಇಷ್ಟು ಮಾಹಿತಿನ ಕೊಟ್ಟಿದ್ದೀನಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬರ್ ಆಗೋದನ್ನು ಮರಿಬೇಡಿ. ನನ್ನ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು. ಓಕೆ, ನಾನು ನೆಕ್ಸ್ಟ್ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮನ್ನ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. Okay, bye.